ವರಕವಿ ಬೇಂದ್ರೆಯವರ ಇಳಿದು ಬಾ ತಾಯಿ ಅಭಿನಂದನ ಗ್ರಂಥದ ಒಂದು ಸಾರ ರೂಪದ ಅಧ್ಯಯನ. ನಾವು ಅವರ ಸುಪುತ್ರ ಶ್ರೀ ವಾಮನ ಬೇಂದ್ರೆಯವರು ಬರೆದಂಥ ಬೇಂದ್ರೆ ಜೀವನ ಪರಿಚಯವನ್ನು ನೋಡ್ತಾ ಇದ್ದೇವೆ. ಒಂದು ಮಾತು ಬರೀತಾರೆ ಅವರು, ವಾಮನ ಬೇಂದ್ರೆ. ಬೇಂದ್ರೆಯವರ ಈವರೆಗಿನ ಜೀವನದ ಪರಿಸರ ಪರಿಸ್ಥಿತಿಯನ್ನು ನೋಡಿದರೆ ಅವರು ಇಷ್ಟು ದಿವಸ ಬದುಕಿದ್ದೇ ಮಹಾ ಆಶ್ಚರ್ಯ. ಈ ಆಶ್ಚರ್ಯ ಇದ್ದದ್ದಕ್ಕೆ ನಾವು ಅವರು ದಿನ ಎಪ್ಪತ್ತೆರಡನೇ ಇಸ್ವಿಯಿಂದ, ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಇಸ್ವಿಯಿಂದ, ಅಂದ್ರೆ ಅವ್ರಿಗೆ ಎಪ್ಪತ್ತಾರು ವರ್ಷ ಆದಾಯ ತೊಟ್ಟು ನಾನು ಅವ್ರು ಪ್ರತಿದಿನ ಅವ್ರನ್ನ ಅನುಸರಿಸಿ ನೋಡ್ತಾ ಇದ್ದೆ, ಅಧ್ಯಯನ ಮಾಡ್ತಾ ಇದ್ದೆ. ಎಷ್ಟೊಂದು ಅದ್ಭುತವಾದ ಜೀವನಪ್ಪ ಇದು ಅಂಥೇಳಿ. ಆಮೇಲೆ ಒಂದು ಪ್ರಸಂಗ ಹೇಳ್ತಾರೆ ಅವ್ರು. ಒಮ್ಮೆ ಪೂನಾಕ್ಕೆ ಹೊರಟಿರ್ತಾರೆ ಅವರು ಧಾರವಾಡದಿಂದ. ರೈಲ್ವೇದಲ್ಲೇ ಫಸ್ಟ್ ಕ್ಲಾಸ್ ಬೋಗಿಯೊಳಗೆ ಒಂದೇ ಟಿಕೆಟ್ ಸಿಕ್ಕಿಬಿಡ್ತದೆ. ಅಲ್ಲಿ ಬೇಂದ್ರೆ ಅವರು ಅಲ್ಲಿ ಮಲ್ಕೋತಾರೆ, ಇವರು ಸೆಕೆಂಡ್ ಕ್ಲಾಸು ಹೋಗ್ತಾರೆ ಇವರು. ಮರುದಿವ್ಸ ಮುಂಜಾನೆ ಹೋಗಿ ನೋಡಿದ್ರೆ ಇನ್ನು ಪುನಃ ಬಂದು ಇಳಿಸ್ ನೋಡಿ ಬೇಂದ್ರೆ ಅವರು ಮಲಗಿರೋದೇ ಎಲ್ಲ ಕೂತಿರ್ತಾರೆ ಒಂದು ಮೂಲ್ಯಾಗ ಫಸ್ಟ್ ಕ್ಲಾಸ್ ಇದ್ರು. ಯಾಕೆ ಅಲ್ಲಿ ಒಂದು ಮಗು ಮಲ್ಕೊಂಡಿರ್ತದೆ, ಒಂದು ಐದು ವರ್ಷ ನಾಲ್ಕೈದು ವರ್ಷದ ಮಗು ಮಲ್ಕೊಂಡಿರ್ತದೆ. ಹಿಂಗೆ ಯಾಕಾತು ಅಂದ್ರೆ ಆ ಮಗು ತಂದೆ ತಾಯಿ ಅಲ್ಲೇ ಇದ್ದಾರೆ, ಮ್ಯಾಲೆ ಕೆಳಗೆ ಮಲ್ಕೊಂಡಾರ. ಆ ಫಸ್ಟ್ ಕ್ಲಾಸ್ನೊಳಗೆ ಆ ಮಗು ಹಠ ಮಾಡ್ತಿತ್ತಂತ, ನನಗೆ ಫುಲ್ ಸೀಟ್ ಬೇಕು ಅಂತಿರ್ಬೋದು, ಅಥವಾ ಅವ್ರಿಗೆ ಆ ಮಗುವನ್ನು ಮಲ್ಕೊಳ್ಳಿಕ್ಕೆ ಆಗದಂಗೆ ಆಗಿರಬೇಕು ಅಂತ ತಿಳ್ಕೊಂಡು ಅವ್ರು ಭಾಳ ದಣದ ಬಂದಿದ್ದರು ಅಂತ ತಿಳ್ಕೊಂಡು ನಾನು ಜಾಗ ಕೊಟ್ಟೆ, ನನಗೆ ಆರಾಮ್ ಕೂತು ಆರಾಮ್ ನಿದ್ದೆ ಮಾಡೇ ನಾನು ವಾಮನ, ಏನು ಭಾಳ ಏನು ಖಾರದಿ ಮಾಡಬೇಡ ಅಂತ. ಈ ಅಂತಃಕರಣ, ಈ ಅಂತಃಕರಣಕ್ಕೆ ನಾ ನಮಸ್ಕಾರ ಮಾಡಿದೆ ಅವತ್ತು ಅಂತ ಇವರು ಬರೀತಾರೆ. ಸಾಹಿತಿಗಳು, ಕವಿಗಳು, ಕಾದಂಬರಿಕಾರರು, ನಾಟಕಕಾರರು ಏನು ಕರ್ನಾಟಕದಾಗ ಆಗಿ ಹೋಗ್ಯಾರಲ್ಲ, ಅವರಲ್ಲಿ ಬೇಂದ್ರೆಯವರು ಒಬ್ಬರು ಅಂತ ನೀವು ಗುರುತಿಸಬಹುದು. ಆದರೆ ಒಬ್ಬ ಅಂತಃಕರಣದ ಶುದ್ಧ ಗೃಹಸ್ಥರು ಅನ್ನೋದು ಬಹಳ ಮುಖ್ಯದ ಅಂತ ಹೇಳ್ತಾರೆ. ಆಮೇಲೆ ಜೀವನದೊಳಗೆ ಸಾಹಿತ್ಯಕ್ಕಿಂತ ಜೀವನವನ್ನು ಅವರು ಹೆಚ್ಚಿಗೆ ಪ್ರೀತಿಸಿದರು ಅನ್ನುವಂಥ ಒಂದು ಶಬ್ದವನ್ನು ವಾಮನ್ ಬೇಂದ್ರೆ ಇಲ್ಲಿ ಬರೀತಾರೆ. ಗುರುವಿಗಿಂತ ದೇವರು, ವಿರಕ್ತಿಗಿಂತ ಸಂಸಾರ, ಸಿದ್ಧಿಗಿಂತ ಸಾಧನೆ, ಮುಕ್ತಿಗಿಂತ ಜೀವನ ಶ್ರೇಷ್ಠ ಅನ್ನೋದು ಅವ್ರಿಗೆ ತಿಳುವಳಿಕೆ ಬಂದಾಗಿನ ತೊಟ್ಟು ಅವರಿಗೆ ಇದ್ದೇ ಇತ್ತು, ಇದ್ದೇ ಇತ್ತು ಅಂತ ಹೇಳಿ ಬರೀತಾರೆ. ಮುಂದೆ ಅವರು ದೊಡ್ಡ ಜ್ಯೋತಿಷ್ಶಾಸ್ತ್ರವನ್ನು ಅಧ್ಯಯನ ಮಾಡಿದರು. ಆರ ಜ್ಯೋತಿಷ್ಶಾಸ್ತ್ರವನ್ನು ದುರುದ್ದೇಶ ಸಲುವಾಗಿ ಯಾರು ಉಪಯೋಗ ಮಾಡ್ತಾರೋ ಅವ್ರ ಮೇಲೆ ಭಾಳ ಸಿಟ್ಟಿರ್ತಿತ್ತಂತವ್ರಿಗೆ.
ಹತ್ತೊಂಬತ್ತು ನೂರ ಅರವತ್ತೆಂಟರೊಳಗೆ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡ್ತದೆ. ಆಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರೊಳಗೆ ಸರ್ ಕರ್ನಾಟಕ ಸರ್ಕಾರ ಒಂದು ಸಾಕ್ಷ್ಯ ಚಿತ್ರವನ್ನು ಮಾಡ್ತದೆ. ಆ ಸಾಕ್ಷ್ಯ ಚಿತ್ರದಲ್ಲಿ ಮಂಗ್ಯ, ಎಮ್ಮಿ ಇವೆಲ್ಲ ತೋರಿಸ್ತಾರೆ. ಆಮೇಲೆ ಒಂದು ಕೊಡಿ ಹಿಡಿದು ರಸ್ತೆದಾಗ ಮಾತಾಡೋದು ಅಂಥೇಳಿ ಅವೆಲ್ಲ ಜಾಗ ನೋಡಲಿಕ್ಕೆ ಎಮ್ಮಿ ಕಟ್ಟಿರೇನು ಅಂತ ನೋಡಲಿಕ್ಕೆ ಜನ ಇವ್ರ ಮನೆಗೆ ಬರ್ತಿದ್ರಂತೆ, ವಾಮನ್ ಬೇಂದ್ರೆ ಅವ್ರ ಮನೆಗೆ. ಇರಲಿ. ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಯಾವಾಗ? ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರೊಳಗೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಈ ನಾಲ್ಕು ಕವನ, ನಾಲ್ಕು ತಂತಿ ಕವನ ಸಂಕಲನಕ್ಕೆ ಬಂತು. ಅನೇಕ ಸಾಹಿತಿಗಳು ಒದರಾಡಿದರು, ಅದರೊಳಗೆ ಏನದ ಅಂತ ಅದು ಕೊಟ್ರಿ ನೀವು, ಅದ್ರೊಳಗೆ ಏನದ ಅಂತ ನೀವು ಕೊಟ್ರಿ ಅಂಥೇಳಿ ಒದರಾಡಿದರು. ನಿಜವಾಗ್ಲೂ ಅಲ್ಲ, ತನ್ನೂ ಅನಿಸ್ತದ. ನಾನು ನೀನು ಆನು ತಾನು ನಾಲ್ಕೇ ನಾಲ್ಕು ತಂತಿ, ಸೊಲ್ಲಿಸಿದರು ನಿಲ್ಲಿಸಿದರು ಓಂ ಓಂ ದಂತಿ. ನಾನು ನೀನು ಆನು ತಾನು ನಾಲ್ಕೇ ನಾಲ್ಕು ತಂತಿ. ಈ ಸ ದೊಡ್ಡ ಕವನ ಬಗ್ಗೆ ಸಾಕಷ್ಟು ವಿದ್ವಾಂಸರು ಬರೆದಾರ, ಸಾಕಷ್ಟು ವ್ಯಾಖ್ಯಾನಗಳಾಗ್ಯಾವ, ದಯವಿಟ್ಟು ಅವುಗಳನ್ನು ನೋಡಬಹುದು. ಈ ಒಬ್ಬ ಕವಿ ಅವನ ಕಾವ್ಯಶಕ್ತಿ ಅಂದರೆ ಏನು, ಅವನ ಎದುರಿಗಿದ್ದಂಥ ಕನ್ನಡಿ ಅಂತ ಇಲ್ಲಿ ವಾಮನ್ ಬೇಂದ್ರೆ ಹೇಳ್ತಾರೆ. ಆಮೇಲೆ ಈ ಕರ್ನಾಟಕ ಜನತೆ, ಕರ್ನಾಟಕ ಸರ್ಕಾರ, ಕರ್ನಾಟಕ ಪಂಡಿತರು, ಸಾರ್ವಜನಿಕರು ಎಲ್ಲರೂ ಸಾಕಷ್ಟು ಮರ್ಯಾದೆಯನ್ನು ಮಾಡ್ಯಾರ ಬೇಂದ್ರೆ ಅವ್ರಿಗೆ. ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ. ಆಮೇಲೆ ಮರಾ ಮಹಾರಾಷ್ಟ್ರದಾಗ ಅರವತ್ತು, ಎಪ್ಪತ್ತು, ಎಪ್ಪತ್ತೈದರ ಅವರು ಅವರ ಅವರ ಜಯಂತಿಯನ್ನು ಆಚರಿಸಿದ್ದಾರೆ, ಅವ್ರ ಜನ್ಮೋತ್ಸವವನ್ನು ಆಚರಿಸಿದ್ದಾರೆ, ಅವ್ರು ಇರ್ತಾನೆ. ಆಮೇಲೆ ಈಗಾಗಲೇ ಅವ್ರಿಗೆ ಎಂಬತ್ತು ವರ್ಷ ಸನಿಹ. ಈ ಈ ಲೇಖನ ಬರೆಯೋ ಹೊತ್ನಾಗ ಭಾಷಣ ಮಾಡಲಿಕ್ಕೆ ಕರಿಬ್ಯಾಡ್ರಿ ದಯವಿಟ್ಟು. ಕರೀತಾರೆ, ಅವ್ರಿಗೆ ಕವನ ಓದಂತ ಹೇಳ್ತಾರೆ, ಇದು ಬೇಡ, ಇದು ಅವ್ರ ವಯಸ್ಸಲ್ಲ ಅಂತ ಇವ್ರು ಸ್ವತಃ ವಾಮನ್ ಬೇಂದ್ರೆ ಅವರ ಅವ್ರಿಗೆ ವಿನಂತಿಸ್ಕೋತಾ ಇರ್ತಾರಂತ. ಆದರೂ ಅವರು ಒಂದು ಅವ್ರು ಹೇಳ್ತಾರೆ ವಾಮನ್ ಬೇಂದ್ರೆ, ಎನ್ನ ಪಾಡೆನಗಿರಲಿ ಎನ್ನ ಪಾಡೆನಗಿರಲಿ ಅದರ ಹಾಡನ್ನಷ್ಟೇ ನೀಡುವೆನು ರಸಿಕ ನಿನಗೆ, ಕಲ್ಲು ಸಕ್ಕರೆಯಂಥ ನಿನ್ನೆದೆಯು ಕರಗಿದರೆ ಆ ಸವಿಯ ಹಣಿಸು ನನಗೆ. ಇದೇನು ಹಾಡು ಬರೆದಿದ್ದರಲ್ಲ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲೇ, ಅದನ್ನು ಬೇಂದ್ರೆ ಬದುಕಿದ್ದಾರೆ, ಅದನ್ನು ಬೇಂದ್ರೆ ಬದುಕಿದ್ದಾರೆ. ಆಮೇಲೆ ಹತ್ತೊಂಬತ್ತು ನೂರ ಅರವತ್ತಾರರಿಂದ ಈ ಎಪ್ಪತ್ತಾರರವರೆಗೆ ಸಾಕಷ್ಟು ಮರ್ಯಾದೆಗಳು ಅವರಿಗೆ ಸಿಕ್ಕು. ಆಮೇಲೆ ಸಾಕಷ್ಟು ಹಣ ಅವ್ರಿಗೆ ಬಂತು, ಅದೆಲ್ಲ ಆಯಿತು. ಬೇಂದ್ರೆ ಅವರ ಹತ್ರ ಎಷ್ಟೋ ಸರಿ ತಪ್ಪು ಮಾಡಿದವರು ಬರ್ತಿದ್ದರು, ಕ್ಷಮಾ ಕೇಳಿ, ಕ್ಷಮಾ ಮಾಡಿ ಸರ್, ನಾವು ಹಂಗೆ ಬರೆದ್ವಿ, ನಿಮ್ಮ ಬಗ್ಗೆ ಹಿಂಗೆ ಬರೆದ್ವಿ, ಹಂಗೆ ಮಾತಾಡಿದ್ವಿ, ನಾವು ಹಿಂಗೆ ಮಾತಾಡಿದ್ವಿ. ಬೇಂದ್ರೆ ಒಪ್ತಿರಲಿಲ್ಲ.
ಏನು ಹೇಳ್ತಿದ್ರಂದ್ರೆ, ಈ ಏನು ತಪ್ಪು ಮಾಡಿರಿ ಅದನ್ನು ನೆನಪಿನಾಗ ಇಟ್ಕೊಳ್ರಿ, ತಪ್ಪನ್ನು ನೆನಪಿಟ್ಟು ಮತ್ತೊಮ್ಮೆ ತಪ್ಪು ಮಾಡದೇ ಇರೋಣ ಎನ್ನುತ್ತಾರೆ ಬೇಂದ್ರೆ. ಏನದು? ತಪ್ಪನ್ನು ನೆನಪಿನಾಗಿಟ್ಕೊಂಡು ಮತ್ತೊಮ್ಮೆ ತಪ್ಪು ಮಾಡದೇ ಇರೋಣ ಎನ್ನುತ್ತಾರೆ ಬೇಂದ್ರೆ. ಐವತ್ತಕ್ಕಿಂತ ಹೆಚ್ಚಿಗೆ ಪುಸ್ತಕಗಳು, ಕವನ ಸಂಕಲನಗಳನ್ನು ಸೇರಿಕೊಂಡು ರಚಿಸಿದಂಥ ಈ ಮಹಾಕವಿ, ಮರಾಠಿ ಮಾತೃಭಾಷೆಯ ಮಹಾಕವಿ, ಕನ್ನಡಿಗರ ಕನ್ನಡ ಪ್ರಜ್ಞೆಗೆ ಅವ್ರಿಗೆ ಯಾವ ಹೆಸರು ಕೊಡ್ಬೋದು ನಾವು ಅಂತ ಒಂದು ಪ್ರಶ್ನೆ ಮಾಡ್ತಾರೆ ಇಲ್ಲಿ ವಾಮನ್ ಬೇಂದ್ರೆ ಅವರು. ಮುಂದಕ್ಕೆ ನೋಡ್ರಿ, ವಯಸ್ಸಾದಂಗೆ ಅವ್ರಿಗೆ ಒಂದು ಸಾಂಖ್ಯದರ್ಶನ, ಸಾಂಖ್ಯದರ್ಶನ ಅಂದ್ರೆ ಸಾಂಖ್ಯ ದೃಷ್ಟಿ, ಅದಕ್ಕೆ ಅವರು ತಮ್ಮದೇ ಆದ ಒಂದು ಹೆಸರು ಇಟ್ಟುಬಿಡ್ತಾರೆ. ಬೇಂದ್ರೆ ಏನೋ ಆಗ್ಯದ ಅಂತ ಎಲ್ಲರೂ ತಿಳ್ಕೊಂಡಿರ್ತಾರೆ. ಬದರ ದರ್ಶನ ಅಂತ ಹೆಸರಿಡ್ತಾರೆ. <laughs> ಬದರ ದರ್ಶನ ಅಂಥೇಳಿ ನಾನು ಅದರ ಬಗ್ಗೆ ಹೆಚ್ಚಿಗೆ ಅಧ್ಯಯನ ಮಾಡಿಲ್ಲ. ಸಾಂಖ್ಯ ದರ್ಶನ ಇದು ಜಗತ್ತಿನಾಗ ಎಷ್ಟೋ ದೊಡ್ಡ ದೊಡ್ಡ ವಿದ್ವಾಂಸರು ಇದನ್ನು ಅಧ್ಯಯನ ಮಾಡಿದ್ದಾರೆ ಸಾಂಖ್ಯ ದರ್ಶನ. ಅದರೊಳಗೆ ನಾನು ವಾಮನ್ ಬೇಂದ್ರೆ ಅವ್ರ ಜೋಡಿ ಮಾತುಕತೆ ಆದಾಗ ಅವರೊಂದು ಮಾತು ಹೇಳಿದರು. ಏನಪ್ಪ ಅಂದ್ರೆ, ಈ ಸಾಂಖ್ಯ ದರ್ಶನ ಅದಲ್ಲ, ನಂಬರು ಒಂದು ಸಂಖ್ಯೆ. ಏನಪ್ಪ ಈ ಹೃದಯಕ್ಕೆ ಅವ್ರು ಏನು ಕೊಡ್ತಾರೆ ಅಂದರೆ M to N to N to ಒಂದು ನಂಬರ್ ಕೊಡ್ತಾರೆ. ಅಂದ್ರೆ ಹದಿನೇಳು ಆತು, ಹದಿನೇಳು ಆತು. ವಿವೇಕಕ್ಕೆ ನಾಲ್ಕು ನಾಲ್ಕು ಒಂದು ಒಂಬತ್ತು ಕೊಡ್ತಾರೆ. ಹಿಂಗೆ ಅವ್ರ ಶಬ್ದಗಳಿಗೆ ನಂಬರ್ ಕೊಟ್ಕೋತ ಹೋಗಿ ಅದ್ರದ್ದು ಏನೋ ಒಂದು ಆವಿಷ್ಕಾರವನ್ನು ಅವರು ಮಾಡಿದರು ತಮ್ಮ ಜೀವನದಲ್ಲಿ ಅಂತ ಹೇಳ್ತಾರೆ. ಆಮೇಲೆ ನನಗೊಮ್ಮೆ ವಾಮನ್ ಬೇಂದ್ರೆ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿ ಸಾಕಷ್ಟು ವಿಶಾಲವಾದ ಭಾಷಣಗಳನ್ನು ಮಾಡ್ಯಾರ ಈ ಬದರ ದರ್ಶನದ ಬಗ್ಗೆ. ನಾನು ಅದರ ಬಗ್ಗೆ ಹೆಚ್ಚಿಗೆ ಹೋಗುವುದಿಲ್ಲ. ನನ್ನ ಬರ್ತ್ಡೇ ಕೇಳಿದಾಗ ಹೇಳಿದೆ ನಾನು, ಇಷ್ಟು ಹಿಂಗದ ಹಿಂಗದ ಅಂತಂದರೆ ಒಟ್ಟು ಎಷ್ಟು ಬಂತು ಎಲ್ಲ ಟೋಟಲ್ ಮಾಡಿರಿ ಅಂದರು. ಎಲ್ಲ ಟೋಟಲ್ ಮಾಡಿದೆ, ನಾಲ್ಕು ಬಂದುಬಿಡ್ತೀವಿ. ನಾಲ್ಕು ಬಂದ್ಕೊಳ್ಳಿ, ಎಷ್ಟು ಉತ್ತಮವಾದ ನಿಂದು ಬರ್ತ್ಡೇ, ನೀವು ಜೀವನದಾಗ ಎಲ್ಲ ರೀತಿಯಿಂದ ಸೌಖ್ಯ ಅದಲ್ಲ ಅಂದರು. ಎಲ್ಲ ರೀತಿಯಿಂದ ಸೌಖ್ಯದ ಅಂತ ಹೇಳಿದೆ ನಾನು. ಹಾಂ, ಇದೇ ಕಾರಣ ನೀವು ನಾಲ್ಕು ಟೋಟಲ್ ಸಂಖ್ಯೆ ಬಂದದ್ದಕ್ಕೆ ಅಂಥೇಳಿ ವಾಮನ್ ಬೇಂದ್ರೆ ಹೇಳಿದ್ರೆ ನನಗೆ ಆವಾಗ ಆಶ್ಚರ್ಯ ಆಗಿತ್ತು. ನನಗೇನು ಯಾವುದೂ ಕಡಿಮೆ ಆಗಿಲ್ಲ. ಒಳ್ಳೆಯ ವೃತ್ತಿ ಜೀವನ, ಒಳ್ಳೆಯ ತಂದೆ ತಾಯಿಗಳು, ಒಳ್ಳೆಯ ಅಣ್ಣ ತಮ್ಮ ಅಕ್ಕ ತಂಗ್ಯಂದಿರು, ಇಷ್ಟಲ್ಲದೇ ನನಗೆ ನನ್ನ ಮಕ್ಕಳು ಎಲ್ಲರೂ ಒಳ್ಳೆಯವರು, ಎಲ್ಲರೂ ಯೂನಿವರ್ಸಿಟಿಯಲ್ಲೇ ಗ್ರ್ಯಾ ಗ್ರ್ಯಾಜುಯೇಟ್ಸ್ ಎಲ್ಲ ರ್ಯಾಂಕ್ ಹೋಲ್ಡರ್ಸ್ ಎಲ್ಲರೂ ಆಗ್ಯಾರ. ವೃತ್ತಿ ಜೀವನದಾಗದ ನಾವು ವೃತ್ತಿ ಜೀವನದಾಗ ನಿವೃತ್ತಿ ಆದ ನಂತರ ಸಾಹಿತ್ಯಕ್ಕೆ ನನ್ನನ್ನು ಸಮರ್ಪಿಸಿಕೊಂಡು ಬಿಟ್ಟೇನೆ. ಕನ್ನಡ ಸಾಹಿತ್ಯಕ್ಕೆ ಶಾಂತಿ ಸಮಾಧಾನ, ಐವತ್ತು ಐವತ್ತೈದು ಗ್ರಂಥಗಳನ್ನು ಪರಿಚಯಾತ್ಮಕ ಸಾಹಿತಿಯಾಗಿ ಪರಿಚಯಾತ್ಮಕ ಸಾಹಿತಿಯಾಗಿ ಕೆಲವೊಂದು ಅನುವಾದ ಎಲ್ಲ ಮಾಡಿದ್ದೇನೆ. ಈ ಸಾಂಖ್ಯ ದರ್ಶನದಿಂದ ಇದು ಬಂತು ಅಂತ ನನಗೆ ವಾಮನ್ ಬೇಂದ್ರೆ ಹೇಳಿದ್ದು. ನನಗೆ ಆಶ್ಚರ್ಯ ಆಗಿತ್ತು. ಅಲ್ಲ ಅಲ್ಲ ಅಂತೇಳಿ ನಾಲ್ಕು ಭಾಳ ಚಲೋ ಸಂಖ್ಯೆ ಅಂತದು, ನಿಮ್ಮ ಡೇಟ್ ಆಫ್ ಬರ್ತ್ ಎಲ್ಲ ಪ್ಲಸ್ ಮಾಡಿದಾಗ. <laughs> ನನಗೆ ಅದು ಗೊತ್ತಿಲ್ಲ, ನಾ ಇನ್ನೂವರೆಗೂ ಅದ್ರ ಬಗ್ಗೆ ಒಂದು ವಿಶ್ವಾಸವನ್ನು ತಾಳಬೇಕು, ತಾಳಲಾರ್ದು ಗೊತ್ತಿಲ್ಲ. ಬಟ್ ಪರಮಾತ್ಮನ ಕೃಪೆ ಎಲ್ಲವೂ ಹೊಂಟಿದೆ. ಇವತ್ತಿಗೂ ನಾನು ಕನ್ನಡ ಸೇವೆಗೆ, ಕನ್ನಡ ತಾಯಿಯ ಸೇವೆಗೆ, ಭುವನೇಶ್ವರಿಗೆ ನಾನು ಇದನ್ನು ಅರ್ಪಿಸ್ತೇನೆ. ನಾಳೆ ಒಂದು ಕೆಲವು ಕವನಗಳನ್ನು ವಾಚಿಸಿ ಬೇಂದ್ರೆಯವರ ಜೀವನ ಪರಿಚಯವನ್ನು ಮುಗಿಸ್ತೇನೆ. ನಮಸ್ಕಾರ.